ತಾಲೂಕು ಆಡಳಿತ ವತಿಯಿಂದ ನಮ್ಮೆಲ್ಲರೂ ಕೂಡ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿಕೊಟ್ಟಂತಹ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ ಶುಭಾಶಯಗಳನ್ನು ಕೋರ್ತಾ, ಈ ದಿನ ತಾಲೂಕು ಆಡಳಿತ ವತಿಯಿಂದ ರಾಷ್ಟ್ರಪಿತ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನಾಚರಣೆಯನ್ನು ತಾಲೂಕು ಕಚೇರಿಯಲ್ಲಿ ತಾಲೂಕು ಆಡಳಿತದಿಂದ ಸರಳವಾಗಿ ಹಮ್ಮಿಕೊಂಡಿದ್ದು, ಈ ಸಮಾರಂಭ ಇವತ್ತು ಭಾರತ ದೇಶಕ್ಕೆ, ವಿಶೇಷವಾಗಿ ಭಾರತೀಯರಿಗೆ ಸ್ವತಂತ್ರವನ್ನು ತಂದುಕೊಟ್ಟಂಥ ಮಹಾನುಭಾವ ಗಾಂಧೀಜಿಯವರು. ಎಲ್ಲ ಹಬ್ಬಗಳನ್ನು ಭಾಳ ವಿಜೃಂಭಣೆಯಿಂದ ಮಾಡ್ತೀವಿ. ಯಾಕೋ ಗಾಂಧೀಜಿ ಬಂದಾಗ ಎಲ್ಲರೂ ಸಪ್ಪೆನೆ. ಯಾಕೆ ಸಪ್ಪೆಯಪ್ಪ ಅಂದರೆ ಗಾಂಧೀಜಿ ಕಡಸಾಗಿರಲಿಲ್ಲ, ಶಾಂತ ಪ್ರಿಯರು, ಅಹಿಂಸೆಯನ್ನು ಅವ್ರು ಸಹಿಸ್ತಾ ಇರಲಿಲ್ಲ, ಎಲ್ಲವನ್ನೂ ಕೂಡ ಶಾಂತಯುತವಾಗಿ ಜಯಿಸಬೇಕು ಅನ್ನೋ ಮನೋಭಾವದಿರ್ತಕ್ಕಂಥವ್ರು. ಅವರ ಸಂದೇಶ ಇವತ್ತು ನಮಗೆ ಭಾರತ ದೇಶಕ್ಕೆ, ಈ ಭಾರತ ದೇಶ ಪ್ರಪಂಚದಲ್ಲಿಯೇ ಶಾಂತಿಯುತ ದೇಶವಾಗಿರೋ ಸಂದೇಶವನ್ನು ಅವರು ಹೇಳ್ತಾ ಇದ್ದಾರೆ. ಬಹುಶಃ ಇದೆಲ್ಲ ಈ ಗಾಂಧೀಜಿ ಜಯಂತಿ ನಮ್ಮ ಭಾರತ ದೇಶಕ್ಕೆ ಒಂದು ಹಬ್ಬ ಅಂತ ಹೇಳಬೇಕಾಗ್ತದೆ. ಅವರು ಆಂಗ್ಲರ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ಅಹಿಂಸಾ ಮಾರ್ಗದಲ್ಲಿ ಹೋರಾಟವನ್ನು ಮಾಡಿದಂಥವ್ರು. ಭಾಳ ಸರಳ ಜೀವಿ, ಏಕವಸ್ತ್ರವನ್ನು ಧರಿಸಿ ಸರಳವಾಗಿ ಕೂಡ ಜೀವನವನ್ನು ಮಾಡ್ಬೋದು ಅಂತ ರೂಪಿಸಿಕೊಟ್ಟಂಥ ಮಹಾನ್ ಭಾವ ಗಾಂಧೀಜಿಯವರು. ತಾವು ಕಂಡಂಗೆ ಇವತ್ತು ಹಿಂದೆ ಅವರು ಹಾಕಿಕೊಟ್ಟ ಹಾದಿಯನ್ನು ತಾವು ನೋಡ್ಬೋದು ನೀವು. ಎಲ್ಲ ಭಾರತ ದೇಶದ ವಿಧಾನಸೌಧಗಳ ಮುಂದೆ, ನಮ್ಮ ರಾಷ್ಟ್ರಪತಿ ಭವನದ ಮುಂದೆ ಇವತ್ತು ಪುತ್ಥಳಿಯನ್ನು ಇಟ್ಟು ಅಲ್ಲಿ ಬರೀತಾರೆ ಎಲ್ಲರೂ ಕೂಡ ಶಾಂತಿ ದೂತ ಅಂತ ಬರೆದು ಎಲ್ಲರೂ ಕೂಡ ಆ ಒಂದು ಪ್ರಾವರ್ಬ್ ಏನಿದೆ ಅವ್ರ ಅದೃಷ್ಟ ಹೇಳಿದ್ರು ನಾವು ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ ಅಂತ ಹೇಳಿ ಎಲ್ಲ ಕಡೆ ಅದನ್ನು ಬರೆದಿರ್ತಾರೆ. ಕೆಲವರು ಹಿಂದಿಯಲ್ಲಿ ಬರೆದಿರ್ತಾರೆ. ಅವರವರ ರಾಜ್ಯಕ್ಕೆ ತಕ್ಕಂತೆ ಅವರವರ ಭಾಷೆಯಲ್ಲಿ ಇದೇ ಇದನ್ನು ಬಳಸ್ತಾರೆ. ಅಂದರೆ ಅವರು ಸರ್ವರನ್ನು ಕೂಡ ಒಳಗೊಂಡಂತೆ ಶಾಂತಿಯುತವಾಗಿ ಆಂಗ್ಲ ವಿರುದ್ಧ ಹೋರಾಟವನ್ನು ಮಾಡಿ ನಾವು ಭಾರತ ದೇಶಕ್ಕೆ ಸ್ವತಂತ್ರ ಕೊಟ್ಟಂಥ ಮೂಲ ಪುರುಷರಲ್ಲಿ ಮಹಾತ್ಮ ಗಾಂಧಿಯವರು ಭಾಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.